ಯಂತ್ರದ ಸುತ್ತಲೂ ಸ್ವಯಂ ಟ್ಯಾಪಿಂಗ್ ಆಹಾರದ ಶೆಲ್ಫ್ ಜೀವನವನ್ನು ಖಚಿತಪಡಿಸಿಕೊಳ್ಳಲು ಕ್ಯಾನ್ಗಳು ಮತ್ತು ಟೇಪ್ ಸೀಲ್ಗಳ ಗುಣಮಟ್ಟವನ್ನು ಸುಧಾರಿಸುತ್ತದೆ. ಸೀಲಿಂಗ್ ಟೇಪ್ನ ಸೀಲಿಂಗ್ ಮತ್ತು ಫ್ಲಾಟ್ನೆಸ್ ಅನ್ನು ಪರಿಣಾಮಕಾರಿಯಾಗಿ ಸುಧಾರಿಸಿ. ಆಹಾರ can ceiling ಟೇಪ್ನ ಸುತ್ತುವ ಸೀಲಿಂಗ್ಗಾಗಿ ಉಪಕರಣವನ್ನು ವಿನ್ಯಾಸಗೊಳಿಸಲಾಗಿದೆ. ಅಂಕುಡೊಂಕಾದ ರಚನೆಯು ಸರಳವಾಗಿದೆ ಮತ್ತು ಟೇಪ್ ಅನ್ನು ತ್ವರಿತವಾಗಿ ಸರಿಹೊಂದಿಸಬಹುದು ಮತ್ತು ಬದಲಾಯಿಸಬಹುದು. ಇದು ಫೈಲ್ ನಿಯಂತ್ರಣ ವ್ಯವಸ್ಥೆ ಮತ್ತು ಟಚ್ ಸ್ಕ್ರೀನ್ ಇಂಟರ್ಫೇಸ್ ಕಾರ್ಯಾಚರಣೆಯನ್ನು ಅಳವಡಿಸಿಕೊಳ್ಳುತ್ತದೆ, ಇದು ಸರಳ ಮತ್ತು ಬಳಸಲು ಸುಲಭವಾಗಿದೆ.